ಈ ಮನಿ ಒಳಗೆ ಜಗ್ಗ ಬೇಜಾರಾಗಕತೈತಿ. ಎಷ್ಟು ಹೇಳಿದೆ ನಾ ಈಕಿಗೆ, ಬ್ಯಾಡ್ಲೆ ಬ್ಯಾಡ್ಲೆ ಕೆಲ್ಸಕ್ಕೆ ಹೋಗಬೇಡ್ಲೆ ಅಂತೇಳಿ. ಇಲ್ಲ ಈಕಿದ ಕುಣಿತೈತಿಕಿದ ಕೆಲ್ಸಕ್ಕೆ ಹೋಗೋದು. ಹಾಂ, ಈಗ ನೋಡಿ ಬೇಕಂತ ಮನಿ ಬಿಟ್ಟು ಹೋಗಲ್ಲ, ಇದ್ರಿಗೆದಾಳ. ಊರಾನ್ ಇದ್ರಿಗೆಲ್ಲ, ಊರಾನ್ ಮಂದಿ ಇದ್ರಿಗೆಲ್ಲ ನನ್ನ ಮರ್ಯಾದೆ ತೆಗಿಬೇಕಲ್ಲ. ಅದಕ್ಕೆ ಛೇ, ಏನು ಮಾಡ್ಬೇಕಾತಿಂತ ಹೆಣ್ಮಕ್ಳಿಗೆ ಅಂತ ಆತಾಗ. ಈಕಿನ ಹೊರಗೆ ಹಾಕ್ಬಾರ್ದಾಗಿತ್ತು, ಈಕಿನ ಈಕಿನ ಬಗ್ಗು ಬಡಿಬೇಕಿತ್ತಿಲ್ಲೇ. ಹಾಂ ಯವ್ವ ಬಂದೇನ? ಈಗ ಬುದ್ಧಿ ಬಂತ ನಿನಗೆ? ಸೊಸಿ ಬಿಟ್ಟು ಬಂದೆಲ್ಲ, ಬಾ ಒಟ್ಟು ನಾಷ್ಟಾಕ ಏನಾರ ಮಾಡ್ಬಾ ಹೊಟ್ಟೆ ಸತಿ.
ನನಗ್ ಕಷ್ಟ ಆಗೈತಂತ ನಿನಗೆ ಯಾರಲ್ಲ ಹೇಳಿದ್ದೆ?
ಕಾಷ್ಟ ಅಲ್ವೇ, ನಾಷ್ಟಾ ನಾಷ್ಟಾ.
ಆಗ್ಲೇ ಹೇಳ, ಬೇಕಾದಷ್ಟು ಕಷ್ಟ ಆಗ್ಲಿ, ನನ್ನ ಸೊಸಿ ಜೊತೆಗೆ ಇರಕ್ಕೆ ನಾನು. ಹಾ ಗೊತ್ತೈತೇನ ಊರ ಬಾಡೆ ಅಂತ ಬಂಗಾರದಂತ ಹೆಂಡತಿನ ಹೊಡೆದು ಹೊರಗೆ ಹಾಕಿ ನೀನು ಕೈ ಸೇದ್ಲಿ, ನಿನಗೇನ ಬಂದೈತಿ ಹಲ್ಕಟ್ಟ ಬಾಡೆ? ಎಂತಾದ್ ಹುಟ್ಟಿ ನನ್ನ ಹೊಟ್ಯಾಗ ನೀನು ನಿನ್ನ ನಿನ್ನ ಮುಳ್ಳು ಬಡಿಲಿ.
ಏನ ಅಕ್ಕಿ ಜೊತೆಗೆ ಇರಕ್ಕೆ ಮತ್ತೆ ಇಲ್ಲದಕ್ಕೆ ಬಂದಿ?
ಇಲ್ಲಿನಾರ ಇರ್ಲಿ ಹೆಗ್ಣನಾರ ಇರ್ಲಿ, ನಿನ್ನ ಮನ್ಯಾಗ ಇಲ್ಲಿ ಬಂದಾವಂದ್ರ ನಾ ಏನ್ ಮಾಡ್ಬೇಕು? ಹೋಗ ಇಲ್ಲಿ ಪೇಷಂಟ್ ತಂದ್ ಹಾಕ ತಿನ್ ಶಟಿಲಿ, ಯಾಕಂದ್ರ ಅಡ್ಡ ಉರಿತಾವ ಭಾಳ ಅದಕ್ಕ.
ಯವ್ವ ಯಾಕೆ ಬೇ ಇಲ್ಲಿ ಬಂದಾವ ಅನ್ಲಿಲ್ಲ, ಇಲ್ಲಿ ಅದಕ್ಕೆ ಬಂದಿ?
ನನ್ಗ ಮನ್ಯಾಗ ಅಡಿಗೆ ಮಾಡಕ್ ಬೇಕಾ ಬೇಡಲ್ಲೇ? ಚರಿಗೆ ಗಂಗಾಳ ವಾಟೆ ನೀರ್ ಕುಡಿಯಾಕ ಏನು ಇಲ್ಲಲ್ಲೇ. ಹಾ ನನ್ ಸೊಸಿ ಏನ್ ಬಿಡು ರೊಕ್ಕ ಐತಿ, ಸಂತಿ ತರ್ತಾಳ, ಮತ್ತೆ ದಬ್ರಿ ಗಿಬ್ರಿ ವಾಟೆ ಬೇಕಾ ಬೇಡ? ಅದಕ್ಕೆ ತಗೊಂಡು ಹಾಕೊಂದಿನಿ ಸರ್ಕ ಆಯ್ತಾಗ ಮುಳಿ ಸರಿ ಹೊಚ್ಚ ಮುಳಿ ನೀನು ಹೊಚ್ಚ ಬಾಯಾಗ ಹುಳಿ ಹಿಂಡ್ಲಿ ಬಂಗಾರದಂತೆ ಹೆಂಡತಿನ ಹೊರಗೆ ಹಾಕಿ ನಿಂತಾನಿಲ್ಲಿ ಲಡ್ದು.
ಯವ್ವ ಹೊಟ್ಟೆ ಹಸ್ತತ್ ಬೇ ಯವ್ವ ಯವ್ವ
ಹೊಟ್ಟೆ ಹಸುತ್ತೇನೆಪ್ಪ. ತಡಿ ತಡಿ, ಏನಾರು ತಿನ್ನಕ್ ಮಾಡ್ಕೊಡ್ತೇನೆ ತಡಿಪ. ಅಲ್ಲಲ್ಲ ನೀನಿದ್ದಲ್ಲ ಹೊರಗೆ ಹಾಕಿದ್ ನೀನು ಹೆಂಡ್ತಿನ ಏನ್ ಮಾಡಿದ್ಲಲ್ಲ ಆಕಿ ತೆಪ್ಪ? ಆ ಏನ್ ಮಾಡಿದ್ಲಕ್ಕಿ? ಮನ್ಯಾಗೂ ಮಾಡ್ಕೊಂಡು ಹೊರಗೂ ಮಾಡ್ಕೊಂಡು ಹೆಂಗ ಒಂದು ಜೀವನ ಸುಧಾರಿಸ್ಬೇಕು, ಜೀವನ ಚಂದ ಮಾಡ್ಬೇಕಂತೇಳಿ ಆಸೆ ಇಟ್ಕೊಂಡು ಪಾಪ ಆದ್ ಹೊಂಟಿತ್ತು ಅಂತ ಹೆಂಡ್ತಿನ ಹೊರಗೆ ಹಾಕಿದೆಲ್ಲ ನಿನಗೆ ದೇವ್ರ ಮೆಚ್ಚಾನಲ್ಲ. ಈಗ ಹೊಟ್ಟೆಸ್ತೈತಿ ಅಂದ್ರೆ ಏನು ಮಾಡ್ಲಪ್ಪ ನಾನು? ಆ ಹೇಳು ಏನೈತ್ ಬಾ ಹಂಗಾರ ಬಾ, ಸಂತಿ ತೊಗೊಂಬರ್ ಬಾ, ನಾ ಮಾಡ್ತೇನೆ. ಏನು ಮನ್ಯಾಗ ಅದ ಒಂದಿಷ್ಟು ರೇಷನ್ ಐತಿ ಅದಾವು, ಒಂದಿಷ್ಟು ಚಾ ಒಂದು ಚಾಪಡಿಲ್ಲ, ಸಕ್ಕರೆ ಐತಿ, ಒಂದು ನೆಟ್ಬಿಟ್ಟು ಏನೈತಪ್ಪ? ಉಪ್ಪಿದ್ರೆ ಕಾರಿಲ್ಲ, ಕಾರಿದ್ರೆ ಎಣ್ಣಿಲ್ಲ, ಹಿಂಗೈತಿ ಇಲ್ಲಿ ಬಾಳೆ. ಪಾಪ ಅದೇನೋ ಒಂದು ತಂದು ಹಾಕ್ತಿತ್ತು. ಈ ತಿಂಗಳಿಂದ ಚಲೋ ಜೀವನ ಹೋಗ್ಬೇಕು, ಮಾಡ್ಬೇಕು, ಸಾಲಗಾರ ಸಾಲ ಹರಿಬೇಕು, ನನ್ನ ಮಗನ ಓದಿಸ್ಬೇಕು ಅಂತ ಆಸೆ ಇಟ್ಕೊಂಡಿತ್ತ ಹೆಣ್ಮಗಳು, ಅಂಥದನ್ನ ಹೊರಗೆ ಹಾಕಿ ನಿಂತಿಯಲ್ಲ.
ಬ್ಯಾಡ್ ಬೇವ, ಆಕಿ ಕೆಲಸಕ್ಕೆ ಹೋಗೋದು ನಂಗೆ ಇಷ್ಟ ಇಲ್ಲ. ಆಕಿನ ಊರಾನ್ ಗಂಡ್ಮಕ್ಳು ನೋಡ್ತಾರ ಬೇ, ಅಲ್ಲಿ ಕೆಲ್ಸಕ್ಕೆ ಹೋದಲ್ಲಿ ಗಂಡ್ಮಕ್ಳು ಸರಿ ಇರಂಗಿಲ್ಲ. ಬಗನ ಈಕಿ ಏನಾರ ಯಾರ್ದಾರ ಕಡೆ ವಾಲ್ ಬಿಟ್ಲಂದ್ರ ಊರಾನ್ ಮಂದಿ ಬಗಲಿಗೆ ಬ್ಯಾಗ್ ಹಾಕೊಂಡು ಮಲ್ಯಾನ ಏನ್ ಹೊಂಟಾಳ, ಏ ಟಿಂಗ್ ಟಂಗ್ ಅಂತ ಟಿಪ್ ಟಾಪ್ ಆಗಿ ಅಂತೇಳಿ ಆಡ್ಕೊಳಕತ್ತಾರ ಬೇ. ಯವ್ವ ಎಲ್ಲಾರ ಇದ್ರಿಗೆ ನಾನು ಗಂಡಸ ಏನು ಶಂಡ ನನ್ನಂಗೆ ಆಗ್ಬಿಟ್ಟದ ಬೇ ಯವ್ವ. ನನ್ನ ನನಗೆ ನನ್ನ ಮರ್ಯಾದಿನ ಹೊಂಟತಿ ಯವ್ವ. ನಾವಲ್ಲೇ ನನ್ನ ಹೆಂಡ್ತಿನ ಯಾರು ನೋಡಬಾರ್ದು, ನನ್ನ ಹೆಂಡ್ತಿನೂ ಯಾರನ್ನೂ ನೋಡಬಾರ್ದು ಯವ್ವ. ನನ್ನ ಹೆಂಡ್ತಿ ಇಲ್ಲೇ ಇರ್ಬೇಕು, ನಮಗೆ ತಿನ್ನಾಕ ಉಣ್ಣಾಕ ಇಲ್ಲಂದ್ರೂ ಪರವಾಗಿಲ್ಲ, ಏನು ನಾವು ಹಿಂಗೆ ಇದ್ರೂ ಅಡ್ಡಿ ಇಲ್ಲ, ಆಕಿ ಮಾತ್ರ ಮನ್ಯಾಗ ಇರ್ಬೇಕು.
ನೀನು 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 ನಿನ್ನ ಮಾತಾಡೋ ಮಾತಿಗೆ ನನಗೆ ಏನು ಅನ್ಬೇಕಂತ ಗೊತ್ತಾಗ್ವಲ್ತು. ಅಲ್ಲ, ತಿನ್ನಾಕ ಉಣ್ಣಾಕಿಲ್ದಂಗೆ ಇದ್ರು ಅಡ್ಡಿ ಇಲ್ಲ, ಮಂದಿ ಮಾತಿಗೆ ಅಷ್ಟು ತಲೆ ಕೆಡಿಸ್ಕೊಳಕತ್ತಿಯಲ್ಲ ನೀನು. ನಮಗ ಸಾಲ್ಗಾರ ಬಂದು ಬಡ್ದಾಡುವತ್ತೆ ಯಾವ ಬರ್ತಾನ ಭಡೆ ಹೇಳಾಕ, ಅವ್ರಿಗೆ ಜಗಳ ಮಾಡಬೇಡ ಅಂತ ಹೇಳಾಕ? ಆ ಏನು ಮಾತಂತ ಮಾತಾಡ್ತಿಲ್ಲ ನೀನು? ನಿನ್ ಕೂಟ ಯಾವ ಮಾತಾಡ್ತಾನ? ನೀನು ಉಪವಾಸನಾರ ಇರೋ, ವನವಾಸನಾರ ಇರೋ, ಏನು ಬೇಕಾದ್ ಮಾಡ್ಕೊ. ಬೇಕಾ ಬಂದು ತಿಂದೋಗ ಆ ಮನ್ಯಾಗ, ಇಲ್ಲೇನು ಮಾಡೋದಿಲ್ಲ ನಾನು, ಅಲ್ಲೇ ಬಾ ಮಾಡ್ತೇನೆ. ಇಲ್ಲೇ ಸಿಲಿಂಡ್ರ್ ಇಲ್ಲ ಏನು, ನನಗೆ ಒಲಿ ಹಚ್ಚಿ ಅಡುಗೆ ಮಾಡಾಕ ಊದಾಕ ಮಾಡಾಕ ಬರೋದಿಲ್ಲ ಏನು. ಅಲ್ಲೇ ಆದ್ರೆ ಶಾಂತವರ ಮನ್ಯಾಗ ಆಗಿಂದ ಉಳ್ದಿದ್ದು ಹಂಗೆ ಇತ್ತದ, ಅಲ್ಲೇ ಐತದ, ಅದ ಒಟ್ಟು ಬೇಕಾದ್ರೆ ಮಾಡ್ಕೊ ಅಂದಾಳಕ್ಕಿ. ಹಾಂ, ನಾ ಅಲ್ಲೇ ಮಾಡ್ಕೋತೇನೆ. ಅದಾದ್ರೆ ಇನ್ನೂ ಒಲಿ ಹಚ್ಚಿ ಮಾಡಾಕರ ಬರ್ತೈತಿ. ಮೊದ್ಲಿನಷ್ಟು ನನಗೆ ಊದಿ ದಮ್ ಕಟ್ಕೊಂಡು ಮಾಡುವಷ್ಟು ತಾಕತ್ತಿಲ್ಲಪ್ಪ ಈಗ. ಏನು ಹಂಗೆ ಅದಕ್ಕೆ ಬರ್ಬರ್ತೇನ, ನನಗೇನು ವಯಸ್ಸು ಕೂಡಿ ಬರೋದಿಲ್ಲಪ್ಪ, ವಯಸ್ಸು ಹೊಕ್ಕತಿ, ಏನು ಊದಾಕ ಆಗೋದಿಲ್ಲ ಒಲಿ ನನಗೆ. ಬಾ,
ಆಕಿ ದುಡ್ದಿದ್ ರೊಕ್ಕದಾಗ ನಾ ತಿನ್ಬೇಕನ? ಹಾ, ಬೇಕಾಗಿಲ್ಲ. ನಮ್ಮ ಮನ್ಯಾಗ ಉಪ್ಪು ಐತೆ, ಖಾರ ಐತೆ, ಎಣ್ಣೆ ಐತೆ, ಇದನ್ನ ಮಾಡು.
ನೀನು ಕೂಟ ಮಾತಾಡ್ತೇನಲ್ಲ, ನನಗೆ ಬುದ್ಧಿಲ್ಲ. ತಿಂದ್ರೆ ತಿನ್ನ, ಬಿಟ್ರೆ ಬಿಡು.
ಎಷ್ಟು ಹಾರಾಡ್ತೀರ ಅತ್ತಿ ಸುಸಿ ನೀವು. ಮಾಡ್ತೀನಿ ತಡಿ. ನನ್ನ ಮಗ ನನ್ನ ಕೂಟ ಇರ್ಬೇಕವ. ಏನ ನನ್ನ ಮಗನ ಅದ ಹೆಂಗೆ ಕರ್ಕೊಂಡೋಗಿ ಇಟ್ಕೋತೀನಿ ನೀನು? ನಾನು ನೋಡ್ತೀನಿ ನನ್ನ ಮಗ ಅವ. ಮಗನ ಬಾರಪ್ಪ, ನನ್ನ ಮನ್ಯಾಗ ಇರ್ ನಡೀನಿ. ಬಾಪ ಮಗನ ಬಾ.
ರೀ, ಎಲ್ಲಿ ಕರ್ಕೊಂಡು ಹೊಂಟ್ರಿ ಹುಡುಗನ?
ಓ, ಮನ್ಯಾಗ ಅದಿಯನ್ ನೀನ? ಅದೇ ಅಂದೆ ನಾನು, ಹೊರಗೆ ಯಾವ ಚಪ್ಪಲ್ ಅದಾವಲ್ಲಪ್ಪ ಅಂತೇಳಿ. ಹೊಸ ಚಪ್ಪಲ್ ಬೇರೆ ತಗೊಂಡಿಯೇನು? ಮಾಡಿ ಮಾಡಿ ಪ್ಯಾಸನ್ ಮಾಡು. ನೀನ ತಗೊಂಡಿಯಾ ಯಾವನಾರ ಕೊಡ್ಸ್ಯಾನ?
ನೀನಂತರೂ ನನ್ನ ಕೈ ಬಿಟ್ಟಾತಲ್ಲ, ಯಾವನ್ ಕೊಡ್ಸಿದ್ರು ನಿಮಗೆ ಏನ್ ಚಿಂತಿ? ಆ ಕಾಲಕ್ ಚಪ್ಪಲ್ ಬೇಕಾಗಿತ್ತು ತಗೊಂಡೇನ ಅಷ್ಟೇ. ಈಗ ಅದು ಬಿಡ್ರಿ, ಹುಡುಗನ ಎಲ್ಲಿ ಕರ್ಕೊಂಡು ಹೊಂಟ್ರಿ ಅದನ್ನ ಹೇಳ್ರಿ.
ನನ್ನ ಮನಿಗೆ ನನ್ನ ಮನಿಗೆ ಕರ್ಕೊಂಡು ಹೊಂಟೇನಿ. ನನ್ನ ಮಗ ನೀನು ಕೊಟ್ಟಿರೋದಿಲ್ಲ, ನನ್ನ ಮಗ ಅವ.
ನಾ ಹೆತ್ ಕೊಡ್ಲಾರ್ದ ಮಗ ಬಂದ್ ನಿಮಗ?
ನಾ ಇಲ್ಲಾರ್ದ ಮಗನ ಹೊಡೆದೇನು ನೀನು?
ನಾನು ಅದೇ ಹೇಳ್ತಾ ಇರೋದು, ನಿಮಗೆ ಎಷ್ಟು ನಿಮ್ಮ ಮಗ ಅನ್ನೋ ಹಕ್ಕೈತೆ, ನನ್ನ ಮಗ ಅನ್ನೋದು ಅಷ್ಟೇ ಜಾಸ್ತಿ, ಅದಕ್ಕಿಂತ ಇನ್ನೂ ಒಂದು ಕೈ ಜಾಸ್ತಿನೇ ಐತಿ. ಏನ ಇಲ್ಲೋಡ, ನನ್ನ ತಲೆ ಹಾಪ್ ಮಾಡಕ್ ಹೋಗ್ಬೇಡ್ರಿ. ನನ್ನ ಮಗನ್ ನನ್ನ ಕೈ ಕೊಡ್ರಿ. ನನ್ನ ಮಗನ್ ನೀವು ಕರ್ಕೊಂಡೋಗಿ ಅಲ್ಲಿ ಕುಂದ್ರಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ನಿಮ್ಗೆ ತಿನ್ನಕ್ ದಿಕ್ಕಿಲ್ಲ, ಇನ್ ನನ್ನ ಮಗನ್ ತಗೊಂಡೋಗಿ ಏನ್ ಮಾಡಾಕ್ತೀರಿ ನೀವು? ಆ ನನ್ನ ಮಗಗ ಹೊತ್ತೊತ್ತಿಗೆ ಊಟ ಬೇಕು, ಸೊರಗ್ತದಿಲ್ಲ ಅಂದ್ರೆ ಸಾಲಿಗೆ ಹಚ್ಬೇಕದ ಹುಡುಗನ್ ಈ ವರ್ಷ. ಕೊಡ್ರಿ ರೊಕ್ಕ ಕೊಡ್ರಿ. ತೋ ರೊಕ್ಕ ಅಂತ ನಾನು ನಿಮ್ಮ ಹತ್ರ ಎಲ್ಲಿಂದ ಬರ್ಬೇಕು? ನನ್ನ ಮಗನ್ ಕೊಡ್ರಿ.
ಹ್ಞೂನೇ ಹ್ಞೂ, ನನ್ನಂತೆಲ್ ರೊಕ್ಕ ಎಲ್ಲಿಂದ ಬರ್ಬೇಕು? ಈಗ ಒಳ್ಳೆ ದುಡಿಯಾಕತ್ತಿಯಲ್ಲ ನೀನು, ನಿನ್ನಂತೆಲ್ ಬರ್ತಾವ ರೊಕ್ಕ ಏನ? ಹಾ, ಅಲ್ಲ, ನಿನಗೆ ಒಮ್ಮಿಂದ ಒಮ್ಮಕ್ಕ ಹತ್ತು ಸಾವಿರ ರೂಪಾಯಿ ಪಗಾರ ಯಾರು ಕೊಡ್ತಾರೆ? ಒಮ್ಮೆಕ ಸೇರಿದರಿಗೆ ಏಳು ಎಂಟು ಸಾವಿರ ಕೊಡ್ಬೇಕಂದ್ರೆ ಭಾಳ ಅಂಥದ್ದು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದಾರ. ಅದು ಯಾರು ಹೇಳಿದ್ದಕ್ಕೆ ಹೋಗಿ ನೀ ಕೆಲ್ಸಕ್ಕೆ? ಹಾ, ಎಲ್ಲ ಗೊತ್ತಿಲ್ಲ ಅಂತ ಮಾಡಿ ನನಗೆ. ಅಲ್ಲಿ ಹೋಗಿ ಯಾರ ಕೈ ಕೆಳ ಕೆಲಸ ಮಾಡಕತ್ತಿ? ಎಲ್ಲ ಬಂದು ನೋಡೇನ್ ನಾನು ಅಲ್ಲಿಗೆ. ಏನ ಈಗ ಅದೆಲ್ಲ ಮಾತ್ಬೇಡ. ನನ್ನ ಮಗ ನನ್ನ ಕೂಟ ಇರ್ತಾನ, ನಾ ಕಳ್ಸುದಿಲ್ಲ ಕಳ್ಸುದಿಲ್ಲ.
ನೋಡ್ರಿ, ನೀವೀಗ ನನ್ನ ಮಗನ್ ಬಿಟ್ರೆ ಚಲೋ ಇಲ್ಲ, ನಾನಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ. ಆಗಿದ್ದಾಗ್ಲಿ ಏನ ನನಗೆ ಹೊಡೆದು ಬಡದು ಹಿಂಸೆ ಮಾಡಕತ್ತ ನನ್ನ ಗಂಡ, ನನ್ನ ಮಗನ್ ನನ್ನ ಕಡೆಯಿಂದ ಕಸ್ಕೊಂಡು ಹೋಗ್ಯಾನ ಅಂತ ಹೇಳ್ತೇನೆ. ಅವಾಗ ನೋಡ್ರಿ ಕಾನೂನು ಪ್ರಕಾರ ಅವರ ತಂದು ಬಿಡ್ತಾರ ಮತ್ತೆ, ಯಾಕಂದ್ರೆ ಅಷ್ಟು ರೋಷ್ ಹೋಗ್ಬಿಟ್ಟತ್ ನನಗೆ.
ಆ ಹುಡುಗನ್ ಸಾಲಿಗೆ ಹಾಕ್ಬೇಕು ಈ ವರ್ಷ, ಹಾಕ್ತೀರಿ?
ಹಾಕ್ತೇನೆ ಆಳು, ಹಾಕ್ತೇನೆ, ಅದ್ರಾಗ ಏನ್ ದೊಡ್ಡ ಆಗದೈತಿ.
ಹ್ಮ್ ಹಾಕ್ತೀರಿ, ಹಾಕಿದಂಗ ಆತ್ ನೀವು. ಕೊಡ್ರಿ ನನ್ನ ಮಗನ್ ನನ್ ಬಿಡ್ರಿ, ಸುಮ್ಮನೆ ನನ್ನ ಕಾ ತಲೆ ಕೆಡಿಸ್ಬೇಡ್ರಿ, ಬಿಡ್ರಿ ನನ್ನ ಮಗನ್ ಬಿಡ್ರಿ, ನಾ ಕೊಡುದಿಲ್ಲ.
ಅಲ್ಲೇ ನಿಂದ್ರ ನಾಟಕ ಮಾಡ್ಕೊಂತ ಮುಂದೆ ಬಂದಿ ಮತ್ತೆ ಒದ್ದ ಬಿಡ್ತೇನೆ ಜಾಡಿಸಿ. ನನ್ನ ಮಗ ಅಲ್ಲೇ ಅವ ನನ್ನಂತೆಲ್ಲಿ ಇರ್ಬೇಕು, ನಿನ್ನಂತೆಲ್ಲಿ ಯಾಕಿರ್ಬೇಕಮ್ಮ? ಸಾಲಿಗೆ ನನ್ ಕಳ್ಸಕ್ ಬರೋದಿಲ್ಲ, ಕಳಿಸ್ತೇನೆ. ನನ್ನ ಮಗನ್ನ ನಾನು ನಿನ್ ಕಡೆ ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ.
ನನ್ ಮಗನ್ ಬಿಟ್ಟು ನಾ ಇರಂಗಿಲ್ಲ, ನನ್ನ ಮಗ ನನಗ್ ಬೇಕಷ್ಟೇ. ನಿಮ್ ಜೊತೆಗೆ ಇದ್ನಂದ್ರ ನಿಮ್ ದರಿದ್ರ ಬುದ್ಧಿನ ಕಲಿತಾನ ಮತ್ತವ, ಕುಡಿಯೋದು ಇಸ್ಪಿಟ್ ಆಡೋದು ಏನ ನಿಮ್ ಜೊತೆಗೆ ಅದನ್ನ ಕಲಿಬೇಕಾಕತ್ತಾವ ಮತ್ತ. ಬೇಡ ಕೊಡ್ರಿ ನನ್ನ ಮಗನ್.
ಏನ ನನ್ನ ಜೊತೆಗಿದ್ರ ನನ್ನ ಬುದ್ಧಿ ಕಲಿತಾನ? ಹೌದು, ನಿನ್ ಜೊತೆಗಿದ್ರ ಏನಕ್ಕನ? ಅಪ್ಪಪ್ಪ ಭಾಳ ಬಿಲ್ ವಿದ್ಯೆ ಕಲಿಸ್ತೀಯನಲ್ಲ, ಹಂಗಾರೆ ನಾಳೆ ಅಪ್ಪ ಇಲ್ಲ ಅಂತ ಕೇಳಿದ್ರೆ ಯಾರನ್ನ ತೋರಿಸ್ತೀಯ? ಓ ಆಫೀಸ್ನ್ಯಾಗ ಅದಾರಲ್ಲ ಅವ್ರೇ ಯಾರನ್ನಾರ ಒಬ್ರನ್ನ ತೋರಿಸ್ತೀನ, ಇವನ ನೋಡಿ ನಿಮ್ಮ ಅಪ್ಪ ಅಂತೇಳಿ.
ನಿಮ್ದೇನ್ ಬಾಯ ಏನ್ ಚರಂಡಿ ಅದ, ಗಟದಂಡೆ ಅದ? ಆ ಯಾಕೆ ಇಷ್ಟು ಹೊಲಸ್ ಮಾತಾಡಕತ್ತೀರಿ? ಏನಾಗೈತ್ ನಿಮ್ಗ? ನಾ ಅಂತ ಕೆನ್ನಂಗ ಅನಸ್ತೈತೆ ನಿಮ್ಗ? ನನ್ನ ಪಾಡಿನ ದುಡ್ಕೊಂಡ್ ತಿನ್ನಾಕತ್ತೀರಿ, ಇಷ್ಟು ಹೊಲಸ್ ಹೊಲಸ್ ಮಾತಾಡಕತ್ತೀರಲ್ರಿ. ಏನ ಇಲ್ಲೋಡ, ನಾನು ನಾನು ಬಾಯಿಗೆ ಬಂದಂಗ ಬೈದ್ರ ಇಲ್ಲ ಕೈಯಾಗ ಚಪ್ಪಲ್ ಹಿಡ್ಕೊಂಡು ನಿಂತೆ ಅಂದ್ರ ನಿಮಗ್ ಮರ್ಯಾದೆ ಉಳಿಯಲ್ಲ. ಅದಕ್ಕೆ ಸುಮ್ಮನದೇನೆ ಹೊರತು ನನ್ನಿಂದ ನಿಮ್ಮನ್ನ ಹೊಡೆಯಕ್ ಆಗಲ್ಲ ಅಂತಲ್ಲ. ಏನ ನಿಮ್ ಕೈ ಮುಗಿದ್ ಕೇಳ್ಕೊತೀನಿ, ನಿಮ್ಮ ಮಾತ್ಲಿಂದ ನನ್ ಚುಚ್ಚಬೇಡ್ರಿ.
ಏಯ್ ನೀ ಯಾವ ಕೆಲ್ಸಕ್ಕೆ ಹೊಂಟೆಲ್ಲ ಬಗಲಿ ಬಿ ಹಾಕೊಂಡು ಅವಾಗ ಹೋತ್ ನನ್ನ ಮರ್ಯಾದೆ. ಏನ ಸಾಲ ಬೇರೆ ಹರಿಯಾಕತ್ತೀಯನ? ಎಲ್ಲೆಲ್ಲಿ ಮಾಡಿನಲ್ಲೆಲ್ಲ ಹರಿತೀಯನ ಹಂಗಾರೆ ಸಾಲನ? ಒಬ್ಬೊಬ್ಬೊಬ್ಬ ಎಷ್ಟು ರೊಕ್ಕ ದುಡಿಯಾಕತ್ತಿರ್ಬೋದು ಹಂಗಾರೆ ನೀನು? ಹ್ಮ್ ಆತಾಳ ಹಂಗಾರ. ಅದಕ್ಕೆ ಅದಕ್ಕೆ ಆತ್ ಬಿಡು, ಏನ್ ದುಡಿಯಾಕೊಂಟ್ಲು ಚಿಂತಿಲ್ಲ ನಿನಗೆ ಅಂತಾರ ಅವ್ರು ಅಷ್ಟ್ರು ನನ್ನ ದೋಸ್ತರು. ಮತ್ತಿನ್ನೇನೈತಿ ಈಗ ಅದ್ರ ಬಗ್ಗೆ ಮಾತು ಬೇಡ. ಏನ ಈಗ ಸರಳ ಮರ್ಯಾದಿಂದ ಮರ್ಯಾದಿಂದ ನನ್ನ ಮಗನ್ ನನ್ನ ಕಡೆ ಬಿಟ್ಟಿ ಚಲೋ ಆತ, ಇಲ್ಲ ಮತ್ತೆ ಎದ್ರಲ್ಲೇ ಹೊಡಿತೇನೆ ನನಗೆ ಗೊತ್ತಿಲ್ಲ.
ಇಲ್ಲ, ನಾನ್ ನನ್ ಮಗನ್ ಬಿಡಂಗಿಲ್ಲ. ಅಮ್ಮ, ನಿನ್ ಕಾಲ್ ಸೇದ್ಲಿ ಏನಂತ ನನ್ ಕರ್ಮ ಮಾಡಿ ನಿನ್ ಕಟ್ಕೊಂಡೆ ಏನ ನಾನು? ನನ್ ಮಗನ್ ನನ್ನಂತಲ್ಲಿ ಬಿಟ್ಟು ಹೋದ್ರ ಚಲೋ ನಿಮಗ, ಇಲ್ಲ ಅಂದ್ರೆ ನೋಡ್ ಬರ್ತಾ.
ಏನು ಹೊಡಿತೇನ? ಹಾ ಹೊಡಿತಿ ಬಾ ಹಂಗಾರೆ, ಹೊಡಿ ಬಾ ನೋಡು, ನಾಗೆ ಹೋಗ್ಲಾಕ ನಿಂದರ ಆತ್ತಾಗ. ಬಾ ಹೊಡಿ ಬಾ ಬಾ, ಎಷ್ಟು ಸೊಕ್ಕ ಬಾ ನೀನು ಹೊಡಿ ಬಾ.
ಊರ್ ಭಾಡ್ಯ, ನನ್ನ ಸೊಸಿನ್ ಜಾಡಿಸೋದಿತ್ತಿ. ನಿನ್ ಮಗ ಬೇಕುದಿಲ್ಲ, ಕರ್ಕೊಂಡ್ ನಡಿ, ಕರ್ಕೊಂಡ್ ನಡಿ. ಹಾಲು ಕಟ್ಟ ಬಾಡೆ, ನಿನ್ನ ಮಗನ್ ನೀ ಕರ್ಕೊಂಡ್ ನಡಿ. ನಮಗ್ ಗೊತ್ತೈತ್ ನನ್ನ ಮಗನ್ನ ನನ್ನ ಮೊಮ್ಮಗನ್ ಹೆಂಗ್ ಇಲ್ಲಿ ಕರ್ಸ್ಕೋಬೇಕಂತೇಳಿ. ಊರ್ ಭಾಡೆ, ನನ್ನ ಸೊಸಿ ಮ್ಯಾಗ ಹಿಂದೊಮ್ಮೆ ಕೈ ಮಾಡಿದಿ ತುಳ್ದ ಬಿಡ್ತಾನೆ ನಿನ್ನ. ನಾ ಆಕಿ ಎಲ್ಲ ನಾನ ಹೋಗಿ ಕಂಪ್ಲೇಂಟ್ ಕೊಟ್ಟು ಬರ್ತೇನೆ ನಿನ್ನ. ಹಲಕಟ್ಟ ಬಾಡೆ, ವರದಕ್ಷಿಣೆ ಸಲುವಾಗಿ ನನ್ನ ಮಗ ನನ್ನ ಸೊಸಿ ಹಿಂಸೆ ಕೊಡಕತ್ತಾನ ಅಂತೇಳಿ ಮತ್ತೆ ಹೊರಗೆ ಬಂದಿರಬಾರ್ದು ನೀನು.
ನಿನಗೆ ಮಗನ್ಕಿಂತ ಸೊಸಿನ ಹೆಚ್ಚಾಗ್ಯಾಳಲ್ಲ ನಿನಗ.
ಏನದು ಬಾಯಿ? ಯೋ ಏ ಮಲೇಶಣ್ಣ, ಏನಯ್ಯಪ್ಪ ನೀನ ಬರ್ಬರ್ತಾ ಯಾಕೆ ಇಷ್ಟು ಇದು ಮಾಡಕತ್ತಿ ನೀನ? ಆ
ತಂದೆ ಅಂತೇಳಿ ಮಕ್ಳು ಇರಬಾರ್ದನ ಶಾಂತಕ?
ಇರ್ಬೇಕ್ ಕರೆಯಪ್ಪ, ಹಂಗಂತೇಳಿ ಹಿಂಗ್ ಜಗಳ ಮಾಡಿ ಕರ್ಕೊಂಡು ಹೋದ್ರ ಅದೇನ ಅಂತಲ್ಲ, ಗಂಡ ಹೆಂಡತಿ ಜಗಳದ ಕೂಸ್ ಬಡವಾತಂತೇಳಿ ಆ ಕೂಸಿಗೆ ಹೊತ್ತೊತ್ತಿಗೆ ಮಾಡಿ ಹಾಕ್ಬೇಕು, ಸಾಲಿಗೆ ಸೇರಿಸ್ಬೇಕು, ಎಷ್ಟೆಲ್ಲ ಇರ್ತಾವ ಹೇಳಿ ನೀನ ನೋಡೋಣ. ಆ ನೀ ನೋಡಿದ್ರೆ ಹಿಂಗ್ ಮಾಡ್ತೀಯಲ್ಲಪ್ಪ.
ನಂಗೆ ಗೊತ್ತು ಬೇ, ನನ್ನ ಮಗನ ಸಾಲಿಗೆ ಹಾಕೋದು ಗೊತ್ತು ನನಗೆ, ಹೊತ್ತೊತ್ತಿಗೆ ಮಾಡ್ಕೊಳ್ಸೋದು ಗೊತ್ತು ನನಗೆ. ನಾನು ಎಲ್ಲ ಮಾಡ್ತೀನಿ, ನೀ ತಲೆ ಕೆಡಿಸ್ಕೊಬೇಡ ಬೇ ಶಾಂತಕ್ಕ. ನನ್ನ ಮಗ ನನ್ನ ಕಡೆ ಇರ್ಬೇಕಷ್ಟೇ. ಹಾಂ, ಬೇಕಾದ್ರೆ ಬೇಕಾದ ಹೇಳಿದ್ರೆ ಇವತ್ತು ನಾ ಬಿಡುದಿಲ್ಲ.
ಶಾಂತಕ್ಕ, ನನಗೆ ನನ್ನ ಮಗ ಬೇಕು ಯವ್ವ. ತಲೆ ಕೆಡ್ಸ್ಕೊಬೇಡ ಗಿರ್ಜಿ, ಈ ಹೊತ್ನ್ಯಾಗ ನೀ ಗಟ್ಟಿರ್ಬೇಕು. ಕರ್ಕೊಂಡು ಹೋಗ್ಯಾನಿಲ್ಲ, ಕರ್ಕೊಂಡು ಹೋಗ್ಲಿ. ತಂದಿಗೆ ಮಕ್ಕಳ ಮ್ಯಾಗ ಜೀವ ಇದ್ದೇ ಇರ್ತಾನ, ಅದಕ್ಕೆ ಏನ್ ಬೇಕು ಏನ್ ಬೇಡ ತಿನ್ಸಾಕ್ ಕುಣ್ಸಾಕ್ ಕೊಡ್ತಾನ, ಇಲ್ಲಂತಲ್ಲ. ಆದ್ರೆ ಸುಮ್ನಿರು, ಒಂದು ಮಕ್ಕಳ ಸಾಕೋದು ಎಷ್ಟು ಕಷ್ಟ ಅಂತೇಳಿ, ಕಷ್ಟ ಅಂತಲ್ಲ, ಒಂದು ತಾಯಿ ಇದ್ರೆ ಹೆಂಗ್ ನೋಡ್ಕೋತಾಳ, ತಂದಿದ್ರೆ ಅದೇ ಜಗದಾಗ ಹೆಂಗ್ ನೋಡ್ಕೋತಾನ ಅನ್ನೋದು ಗೊತ್ತಾಗ್ಲಿ. ತಾಯಿ ಇಲ್ದ ಮಕ್ಕಳನ್ನ ತಂದೆ ಒಬ್ಬನ ನೋಡ್ಕೊಳಕ್ ಆಗಂಗಿಲ್ಲ ಅನ್ನೋದು ಗೊತ್ತಾಗ್ಲಿ. ಏನ ಆ ಮಕ್ಕಳಿಗೆ ಏನ್ ಬೇಕು ಏನ್ ಬೇಡ ಅದನ್ನ ಮಾಡೋ ಅಷ್ಟೊತ್ತಿಗೆ ತಾಯಿಗಳು ಎಷ್ಟು ಕಷ್ಟಪಡ್ತಿರ್ತಾರ ಅನ್ನೋದು ಅರ್ಥ ಆಗ್ಲಿ. ಸುಮ್ನಿರ್ ನೀ, ಸ್ವಲ್ಪ ಸುಮ್ನಿರ್, ಒಂದ್ ಎರಡು ದಿನ ಭಾಳ ಬೇಡ, ಎರಡೇ ದಿನ ಸುಮ್ನಿರು. ಅದ್ ಎಲ್ಲಿ ಹೋಗಿಲ್ಲ, ನಿನ್ ಗಂಡನ ಕಡೆ ಐತಿ ಕೂಸು. ಅಲ್ಲೇ ತಂದೆ ಜೊತೆಗೆ ಮಕ್ಕಳು ಇರೋದ್ರಾಗ ಅಷ್ಟೇ ಯಾಕೆ ಮನ್ಸಿಗೆ ನೋವು ಮಾಡ್ಕೊಂತಿ? ಹಾ, ಏನಾಗೋದಿಲ್ಲ ಗಿರ್ಜಿ, ಅಂತ್ರಿಕಿಲ್ಲ ಏನಾಗಲ್ಲ. ಇದು ಒಳ್ಳೆ ಬುದ್ಧಿ ಕಲ್ಸಕ್ ಚಲೋ ಟೈಮ್. ಸುಮ್ನಿರು ನೀ, ಕರ್ಕೊಂಡು ಹೋಗ್ಯಾನಿಲ್ಲ ಸಿಟ್ಟಿಗೆದ್ದು ಕರ್ಕೊಂಡು ಹೋಗಿರ್ಲಿ ಹೋಗಿರ್ಲಿ, ಅವನ ತಂದು ಬಿಡ್ತಾನೆ ಬೇಕಾರೆ ನೋಡಿ. ಏನ ಅದಕ್ಕೆ ಮುಕ್ಕಳಿ ತೊಳಿ ಇಪ್ಪತ್ತು ಸಲ ಗೊಣ್ಣಿ ವರ್ಸು, ಅದನ್ನ ಮಾಡು ಇದನ್ನ ಮಾಡು, ಅದಾತು ಇದಾತು ಆಗಲ್ಲ. ಸುಮ್ನಿರ, ಹೆಣ್ಮಕ್ಳು ಮಾಡ್ದಂಗೆ ಗಂಡ್ಮಕ್ಳ ಕಡೆ ಆಗೋದಿಲ್ಲ. ನೀ ಸುಮ್ನಿರ್ ಗಿರ್ಜಿ, ಸಮಾಧಾನ ಮಾಡ್ಕೊ. ಏನು ಬಾ ಬಾ ಬಾ, ಕುಂದ್ರ ಬಾ ನೀನು. ಊರ್ ಬಾಡೆ ಏನಂತ ಹುಡ್ತಾ ಏನ ನನ್ನ ಹೊಟ್ಟೆ ಆಗತ್ತಾಗ. ದೊಡ್ಡಿನ ಲೇಡಿ ಜೇಮ್ಸ್ ಬಾಂಡ್ ಗತಿ ಓಡೇದಿ. ಏನು ನಿಮ್ಮಪ್ಪ ನಿಮ್ಮ ಜಗಳ ಬಗೆ ಹರಿಸಿದೇನ? ಆ ಪಾಪ. ಹ್ಮ್, ಆದರೂ ಹಿಂಗಾಬಾರ್ದಾಗಿತ್ತು. ಅಲ್ಲ, ನಿಮ್ಮ ಒಂದು ಎಷ್ಟಾರ ಇರ್ಬೇಕಂತ ನಾನು ಗಂಡ ಬ್ಯಾಡ ಅಂದ್ಮೇಲೆ ಯಾಕೆ ಹೋಗ್ಬೇಕು ಕೆಲ್ಸಕ್ಕೆ? ಆರಾಮ್ ಮನೆಗಿದ್ರ ಆಕತ್ತಪ್ಪ. ಏನು ಒಂದು ಸ್ವಲ್ಪ ಸಾಲಗಾರ ಬರ್ತಿದ್ರು ತಿನ್ನು ಉಣ್ಣಾಕೆ ಕಡಿಮೆ ಇತ್ತು. ಆ ಹುಡುಗನ ಒಂದು ಗೌರ್ಮೆಂಟ್ ಶಾಲೆಗೆ ಹೋಗಿದ್ರೆ ಹಾಕಿದ್ದಿಲ್ಲ, ನೀನು ಓದ್ಸಿಲ್ಲನು ಹಂಗೆ ಅದೊಂದು ಓದ್ತಿತ್ತಪ್ಪ. ಅದನ್ನು ಬಿಟ್ಟು ಈ ವಯಸ್ಸಕ್ಕೆ ದುಡಿಯಾಕೆ ಹೋದ್ರೆ ಮತ್ತೆ ಯಾಕೆ ದುಡಿಬೇಕು? ಗಂಡ ಬ್ಯಾಡ ಅಂದ್ರೆ ಮುಗಿದೋತು, ಹೆಣ್ಮಕ್ಳು ದುಡಿಯಾಕೆ ಹೋಗ್ಬಾರ್ದು. ಹೌದ್ರಿ ಅತ್ತಿಯಾರ? ಹಂಗಾರೆ ನಾನು ಇವತ್ತಿಂದ ಕೆಲ್ಸಕ್ಕೆ ಹೋಗಲ್ರಿ ಅತ್ತಿಯಾರ. ಯಾಕ ಮತ್ತೆ? ಗಂಡ ಬೇಡ ಅಂದ್ರೆ ಮುಗೀತು, ಹಂಗ ಹೆಂಡತಿಗೂ ಹೋಗಕ್ಕೆ ಮನ್ಸಿಲ್ಲ ಅಂದ್ರೆ ಬಿಟ್ಬಿಡ್ಬೇಕು. ಅದಕ್ಕೆ ಅತ್ತಿಯಾರ, ಸೊಸಿಗೆ ಇಷ್ಟ ಇಲ್ಲ ಅಂದಮೇಲೆ ಅತ್ತಿ ಬಲ ಅಂತ ಮಾಡಬಾರ್ದು. ನಂಗೂ ಹೋಗಾಕ ಕೆಲ್ಸಕ್ಕೆ ಇಷ್ಟನೇ ಇಲ್ಲ, ಏನು ಮಾಡಲಿ? ಹಾಂ, ಈಗ ಸುಮ್ಮನೆ ಏನೋ ಮನೆ ಪರಿಸ್ಥಿತಿ ಅಂತ ಹೊಂಟಿದ್ದೆ. ನಾವಲ್ರಿ ಅತ್ತಿಯಾರ, ನೀವು ಹೋ ನೀವು ನಂಗೆ ಹೋಗನ್ಬೇಡ್ರಿ. ಹಾಂ, ನಾವಲ್ಲ. ಅಲ್ಲ, ಮನೆ ಕಂತ ಕಟ್ಬೇಕು ಮತ್ತು ಅವ್ರ ಮನೆ ಹೆಂಗೆ ನಡೆಸ್ಬೇಕ್ರಿ ಅತ್ತಿಯಾರ? ನಮ್ಮಪ್ಪ ಚಂದಾಗಿ ದುಡ್ದೆಲ್ಲ ಮಾಡಿದ್ರೆ ನಮ್ಮವ್ವ ಯಾಕೆ ಹೋಗಿದ್ಲ? ಮನೆ ಪರಿಸ್ಥಿತಿ ಹದಗೆಟ್ಟಿದ್ದಕ್ಕೆ ಹೊಂಟಾಳ. ಒಂದು ಹೆಣ್ಮಗಳು ಹೊರಗೆ ದುಡಿಯಾಕೆ ಹೊಂಟಾಳ ಅಂದ ಮಾತ್ರಕ್ಕೆ, ಹಾಂ, ಒಂದು ಸ್ವಲ್ಪ ಏನೋ ಚಂದಾಗಿ ರೆಡಿಯಾಗಿ ಹೊಂಟಾಳ ಅಂದ ಮಾತ್ರಕ್ಕೆ ಆಕೆ ಇನ್ನೊಬ್ರು ನೋಡಾಕ ಹೊಂಟಾಳ, ಇನ್ನೊಬ್ರನ್ನ ಮೆಚ್ಚಿಸಾಕ ಹೊಂಟಾಳ ಅಂತ ಯಾಕೆ ಅನ್ಕೊಂತೀರಿ? ಈಕ ಆಕಿಗೆ ಆತ್ಮಾಭಿಮಾನ ಇರಂಗಿಲ್ಲ. ಹೌದು, ನಾಲ್ಕು ಹೊರಗೆ ಹೋದ್ಮೇಲೆ ಮನುಷ್ಯ ಸ್ವಚ್ಛ ಇರ್ಬೇಕು, ನೀಟಾಗಿ ಕಾಣ್ಬೇಕು. ಅದಕ್ಕೆ ಆಮೇಲೆ ಪರಿಸ್ಥಿತಿ ಒತ್ತಡಕ್ಕೆ ಆಕಿನ ದುಡಿಯಾಕೆ ಹೋಗಿರ್ತಾಳ. ಇಲ್ಲ ಆಕಿಗೇನೋ ಕುಹು ಸಣ್ಣ ಖುಷಿನ ಬಿಟ್ಟು ಹೋಗಿ ದುಡ್ಕೊಂಡು ಬರ್ಬೇಕನ್ನೋದು ಏನೂ ಇಲ್ಲ. ಅದು ಯಾಕೆ ಯಾರು ಅರ್ಥ ಮಾಡ್ಕೋವಲ್ರಿ? ಆ ಬಾ ಹೌದು ಹೌದಕ್ಕ ಹೌದು, ಪಾಪ ಪರಿಸ್ಥಿತಿ ಕೆಟ್ಟೈತೆ, ಅದಕ್ಕೆ ಹೊಂಟ್ರ. ನೀ ಸುಮ್ಮನಿರಕ್ಕ ಸುಮ್ಮನಿರಕ್ಕ. ಯವ್ವ, ನಿಮ್ಮ ಅವ್ವನ ಸಲುವಾಗಿ ಸುಮ್ಮನೆ ನಮ್ಮ ಮನೆಗೆ ಯಾಕೆ ಜಗಳ? ನೀನು ಪಡಿ, ನೀ ಕೆಲ್ಸಕ್ಕೆ ಹೋಗು. ನಿಮ್ಮ ಅವ್ವ ಹೋಗ್ಯಾರ ಹೋಗೋಳಕ ಬಿಟ್ಟಾರ ಬಿಡೋಳಕ, ಹೌದಿಲ್ಲ?
ನೋಡ್ತೇನೆ ರೀ ಅತ್ಯಾರ, ಯಾಕೋ ಮನಸ್ಸು ಸರಿ ಇಲ್ಲ. ಇವತ್ತೇನು ಹೋಗಲ್ಲ, ಇವತ್ತೊಂದಿನ ಸುಟಿ ಹಾಕ್ತೇನೆ, ನಾಳೆ ಬೇಕಾದ್ರೆ ಹೋಗ್ತೇನೆ. ಬರೇ ನನ್ನ ಮಕ್ಳು ಬಿಟ್ಬಿಟ್ಟು ಅಡ್ಡಾಡೋದಾಗೈತಿ, ಒಂಚೂರು ನನ್ನ ಮಕ್ಳು ಕುಟ್ಟು ಇರ್ತೇನೆ. ಅಯ್ಯೋ ಹಡಿಬಿಟ್ಟಿ, ಮಾತಾಡೋದ ತಪ್ಪಲ್ಲ ಯವ್ವ ಈಕಿಗೆ. ಅದೇ ಅಕ್ಕ, ಅದಕ್ಕೆ ಸುಮ್ಮನಿರಂದೆ ನಾನು ನಿಂಗೆ. ಮನಿ ಕಂತೊಂದು ಮುಟ್ಲಿ, ನಾಯಿ ಇಟ್ಟಂಗೆ ಇಡ್ತಾನೆ ಈಕಿಗೆ. ನೋಡ್ತಿರ್ಬೇಕಾರೆ ನಿಮ್ಮ ಮೂಲ್ಯಾಗ ಇರೋದಿದ್ರೆ ಇರ್ಲಿ, ಬೇಕಾದ್ರೆ ಹೋಗ್ಲಿ. ಮನಿ ಕಂತು ಒಂದು ಮುಟ್ಲಿ, ಏನು ಹಾಳಾದ್ದು ತಿಂಗಳಾಗತ್ಲೆ ಕಂತು ಬರ್ತೈತಿ, ಕಟ್ಲಿಲ್ಲ ಅಂದ್ರೆ ಪಜಿತಕತ್ತಲ್ಲ ಅಂತೇಳಿ ಈಕಿಗೆ ದುಡಿ ಅಂತ ಹೇಳೋದಷ್ಟೇ. ಅದೂ ನಾಟಕ ಈಕಿಗೆ. ನೀ ಯಾವುದಕ್ಕೂ ಸ್ವಲ್ಪ ದೇವ್ರಿದ್ದಂಗೆ ಇದ್ಬಿಡು. ಅವರಪ್ಪ ಅವರವ ಏನಾರ ಮಾಡ್ಕೊಂಡು ಹಾಳು ಗುಂಡಿ ಬಿದ್ಕೊಂಡು ಹೋಗ್ಲಿ, ನಿಂಗೆ ಯಾಕೆ ಬೇಕು? ನೀ ಸುಮ್ಮನಿರು. ಹಂಗೆ ಮಾಡ್ತೇನೆ, ಹಾಳಾಗಿ ಹೋಗೋಲ್ಲಕತ್ತಾಗ.